Hi friends, welcome back to my channel. Friends, ಬೆಳಗ್ಗೆ ಬೇಗ ಎದ್ದು ನಾನು ಡಿಟಾಕ್ಸ್ ವಾಟರ್ ಕುಡಿತಾ ಇದ್ದೀನಿ. ಡಿಟಾಕ್ಸ್ ವಾಟರ್ ಕುಡ್ದು ಆದಮೇಲೆ ಟಿಫನ್ಗೆ ಇವತ್ತು ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಕಾಯಿ ತುರಿ, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಅದು ಫ್ರೆಶ್ಶಾಗಿ ಜಜ್ಜಿ ಇಟ್ಕೊಂಡ್ರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಎಲ್ಲರೂ ಚಿತ್ರಾನ್ನಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಹಾಕ್ತೀನಿ, ತುಂಬ ಟೇಸ್ಟಾಗಿ ಬರಲಿ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಪಾತ್ರೆಗೆ ನಾನು ಆಲ್ರೆಡಿ ಇವಾಗ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಮತ್ತು ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಣಗಿಸಿರೋ ಕರಿಬೇವು ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಮಗೆ ಅದು ಚಿತ್ರಾನ್ನಕ್ಕೆ ಕ ಒಣಗಿಸಿರೋ ಕರಿಬೇವು ಹಾಕಿದ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡು ನಾನು ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೋತೀನಿ, ಯಾಕೆಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಚಿತ್ರಾನ್ನ ರೆಡಿ ಆಯಿತು. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮತ್ತು ನಿಂಬೆಹಣ್ಣು ಕೂಡ ಆ್ಯಡ್ ಮಾಡಿ ಇಟ್ಕೋತಾ ಇದ್ದೀನಿ. ಕೊನೆಗೆ ಏನು ಹುರ್ಕೊಂಡಿದ್ದೀನಲ್ಲ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಚಿತ್ರಾನ್ನ ರೆಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಹಾಗೆ ಇವಾಗ ನಮ್ಮ ಮನೇಲಿ ನಮ್ಮಪ್ಪ ಚಿತ್ರಾನ್ನ ಪುಳಿಯೋಗರೆ ಮಾಡಿದ್ರೆ ತಿನ್ನಲ್ಲ, ಅವ್ರಿಗೆ ಅಂತ ನಮ್ಮ ಅಕ್ಕ ರೊಟ್ಟಿ ಮಾಡ್ತಾ ಇದ್ದಾಳೆ, ರಾಗಿ ರೊಟ್ಟಿ. ನಮ್ಮ ಅಪ್ಪಗೆ ರಾಗಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡಿ ರೆಡಿ ಮಾಡಿ ಕೊಡ್ತಾ ಇದ್ದಾಳೆ. ರಾಗಿ ರೊಟ್ಟಿ ಕೂಡ ರೆಡಿ ಆಯಿತು. ಟಿಫನೆಲ್ಲ ಆದಮೇಲೆ ನಮ್ಮ ಅಕ್ಕನ ಮಗನಿಗೆ ಟಿಫನ್ ತಿನ್ನು ಬಾರೋ ಅಂತ ತಿನ್ನಿಸಿದ್ರೆ ಅವ್ನು ತಿಂತಾ ಇಲ್ಲ, ಆಟ ಆಡ್ಕೊಂಡು ಕೂತಿದ್ದಾನೆ. ಅವ್ನು ತಿಂಡಿ ತಿನ್ನೋಕ್ಕೂ ರೋಸ್ತಾನೆ, ಊಟ ಮಾಡೋಕ್ಕೂ ರೋಸ್ತಾನೆ. ತಿಂಡಿ ತಿನ್ನೋಕ್ಕೆ ಬಾರೋ ಅಂತ ಅಂದರೆ ತಿಂಡಿ ತಿನ್ಸೋಕೆ ಹೋದರೆ ನಿಂಗೆ ತಿಂಡಿ ಬೇಡ, ಊಟ ಬೇಡ, ಏನು ಬೇಡ, ಆಟ ಒಂದೇ ಸಾಕು ನನಗೆ ಅಂತ ಆಟ ಆಡ್ಕೊಂಡು ಕೂತಿದ್ದಾನೆ. ಆ ಟೆಡಿ ಬೇರ್ನ ಬಿಡೋದೇ ಇಲ್ಲ ಫ್ರೆಂಡ್ಸ್, ಯಾರ ಕೈಲೂ ಕೊಡಲ್ಲ ಅವನು. ಪಾಪ ಪಾಪ ನನ್ನ ಮಗು ನನ್ನ ಮಗು ನನ್ನ ಪಾಪ ಅಂತ ಅಂದ್ಕೊಂಡು ಇಟ್ಕೊಂಡು ಕೈಲಿ ಇಟ್ಕೊಂಡೇ ಇರ್ತಾನೆ, ಯಾರ ಕೈಲೂ ಕೊಡಲ್ಲ ಅವನು. ಅದ್ರ ಮೇಲೆ ಮನ್ಗೋದು, ಅದ್ರ ಮೇಲೆ ಉಳ್ಳಾಡೋದು, ಅದನ್ನೇ ಇಟ್ಕೊಂಡಿರ್ತಾನೆ ಯಾವಾಗಲೂ. ಯಾರ ಕೈಲೂ ಕೊಡಲ್ಲ, ಯಾರು ಮುಟ್ಟಿದ್ರು ಬಿಡಲ್ಲ. ಪಾಪ ನನ್ನ ಪಾಪ ಪಾಪ ಅಂತಿರ್ತಾನೆ. ನಮ್ಮ ಮನೆ ರಾಜ್ಕುಮಾರ ಫ್ರೆಂಡ್ಸ್ ಇವನು, ನಮ್ಮ ಮನೆ ರಾಜ್ಕುಮಾರ ಇವನು. ನಾವೆಲ್ಲ ಇವನಿಗೆ ಚಿನ್ನಮ್ಮ ಚಿನ್ನಮ್ಮ ಅಂತ ಕರಿತೀವಿ. ನಮ್ಮಪ್ಪ ಪಾಪ ಅಂತಾರೆ, ನಾನು ಚಿನ್ನು ಅಂತೀನಿ, ಚಿನ್ನ ಅಂತೀನಿ. ಹಾಗೆ ಮಧ್ಯಾಹ್ನ ಏನಾದರೂ ಸಾಂಬಾರು ಮಾಡೋಣ ಅಂತ, ಮೊಸರು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊಸರು ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ನಾನು ಜೀರಿಗೆ ಮತ್ತು ಮೆಂತ್ಯ ಫ್ರೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ. ಹಾಗೆ ಅದಕ್ಕೆ ಧನ್ಯ ಮತ್ತು ಕರಿಮೆಣಸು ಅದು ಕೂಡ ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜೀರಿಗೆ, ಮೆಣಸು, ಧನ್ಯ, ಸ್ವಲ್ಪ ಮೆಂತ್ಯ ಇದನ್ನೆಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಇಟ್ಕೋಬೇಕು ಮೊಸರು ಸಾಂಬಾರು ಮಾಡೋದಕ್ಕೆ. ನೀವು ತೆಳ್ಳಗಾದರೂ ಮಾಡಿ ತೆಳ್ಳಗಾದರೂ ಮಾಡ್ಕೋಬೋದು, ಇಲ್ಲ ಗಟ್ಟಿಯಾಗಿ ಮಾಡ್ಕೋಬೋದು. ಮೊಸರು ಸಾಂಬಾರು ಮಾಡೋಕ್ಕೆ ನಾನು ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಆಮೇಲೆ ಇವಾಗ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಜೀರಿಗೆ, ಮೆಣಸು ಎಲ್ಲನೂ. ಆಮೇಲೆ ನಿಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಅರ್ಧ ಲೀಟ್ರು ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ತೆಳ್ಳು ಬೇಕು ಅಂದರೆ ನೀವು ಕಾಲು ಲೀಟ್ರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ದಪ್ಪು ಇನ್ನೂ ಗಟ್ಟಿಯಾಗಿರಬೇಕು ಸಾಂಬಾರು ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಾನು ಅರ್ಧ ಲೀಟ್ರು ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದ್ರ ಜೊತೆಗೇ ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊ ರುಬ್ಕೋಬೇಕು ಫ್ರೆಂಡ್ಸ್. ರುಬ್ಬಿದಾದಮೇಲೆ ನಾನು ಇವಾಗ ಒಂದು ಕಡೆ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಒಂದು ಎರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಜೊತೆಗೆ ಎರಡು ಒಣಮೆಣಸು, ಕರಿಬೇವು, ಇಷ್ಟೇ ಒಗ್ಗರಣೆ ನಾನು ಹಾಕೋದು. ಒಗ್ಗರಣೆ ಆದಮೇಲೆ ಏನು ರುಬ್ಕೊಂಡಿದ್ದೀನಲ್ಲ ನಾನು ಮಸಾಲೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನಮಗಿಷ್ಟು ತೆಳ್ಳಗಿದ್ರೆ ಸಾಕು ಅಂತ. ನಮ್ಮನೇಲಿ ಗಟ್ಟಿ, ತುಂಬ ಗಟ್ಟಿ ಸಾಂಬಾರಿದ್ದರೆ ತಿನ್ನಲ್ಲ, ಅದಕ್ಕೆ ಸಾಂಬಾರು ರೆಡಿ ಆಯಿತು. ಇವು ನೋಡಿ ಫ್ರೆಂಡ್ಸ್, ನಮ್ಮನೆ ರಾಜ್ಕುಮಾರ ನೀರು ಕುಡಿಯೋ ಅಂತ ನೀರು ಕೊಟ್ಟರೆ ಆಟ ಆಡ್ಕೊಂಡು ಕೂತಿದ್ದಾನೆ. ಬಾರೋ ನೀರು ಕುಡಿ ಬಾರೋ ಅಂತ ಅಂದರೆ ನನಗೆ ಊಟ ಬೇಡ ಏನೂ ಬೇಡ, ಆಟ ಒಂದು ಬೇಕು. ನೀರು ಕುಡಿಯೋ ಅಂದರೆ ಈಚೆ ಹೋಗಿ ಆ ನೀರಿನ ಬಾಟ್ಲಿ ಜೊತೆನೇ ಆಟ ಆಡ್ತಿದ್ದಾನೆ. ನೋಡಿ ಫ್ರೆಂಡ್ಸ್, ಒಂದು ಆಟನ ಎಷ್ಟು ತುಂಟ ಅಂತ. ಹಾಗೆ ಫ್ರೆಂಡ್ಸ್, ನಮ್ಮ ಕುಣಿಗಲಲ್ಲಿ ಹಿಂದೂ ಮಹಾಗಣಪತಿನ ಇವತ್ತು ವಿಸರ್ಜನೆ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಮೆರವಣಿಗೆಗೆ ಬಂದಿದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಿಮ್ಗೆ ತೋರಿಸೋಣ ಅಂತ. ತುಂಬ ಚೆನ್ನಾಗಿದೆ ಹಿಂದೂ ಮಹಾಗಣಪತಿ, ನಿನ್ನೆ ತಾನೇ ವಿಸರ್ಜನೆ ಮಾಡಿದ್ರು. ಎಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡಿ. ನೀವು ನೋಡಿ, ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿರೋದು. ತುಂಬ ಚೆನ್ನಾಗಿತ್ತು.